ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಹಣ ಕ್ಯಾನ್ಸಲ್ ಆಗಿದೆ ಅಂತೆ, ಇನ್ನು ಮುಂದೆ ಬರೋದಿಲ್ವಂತೆ, ನಿಜಾನ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಇಲ್ಲಿ ಎಲೆಕ್ಷನ್ ಆದಾಗಿಂದನೂ ಕೂಡ ಹಣನ ಸರಿಯಾಗಿ ಕೊಡ್ತಾ ಇಲ್ಲ. ಎಲೆಕ್ಷನ್ ಆದಮೇಲೆ ಒಂದು ಕಂತಿನ ಹಣ ಮಾತ್ರನೇ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಇನ್ನೂ ಮೂರು ಕಂತಿನ ಹಣ ಕೊಡಬೇಕಾಗಿದೆ ಸರ್ಕಾರದಿಂದ. ಈ ಹಣನ ಕೊಡದೇ ಇರೋದಕ್ಕೆ ಜನಗಳು ಕೇಳ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನಾ ಕ್ಯಾನ್ಸಲ್ ಆಗಿದೆ ನಿಜಾನ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಸಾಕಷ್ಟು ಜನರಿಗೆ ಡೌಟ್ ಇರೋದು, ಹಣ ಕ್ಯಾನ್ಸಲ್ ಆಗಿದೆ ಅಂದರೆ ಗೃಹಲಕ್ಷ್ಮಿ ಯೋಜನಾ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಈ ರೀತಿಯಾಗಿ ಡಿಲೇ ಮಾಡ್ತಾ ಇರೋದ್ರಿಂದ. ಈಗ ಬೇರೆಲ್ಲ ಯೋಜನೆಗಳದ್ದು ಏನೂ ಪ್ರಾಬ್ಲಮ್ ಇಲ್ಲ, ಉಚಿತ ಅಕ್ಕಿ ಹಣ ಒಂದು ಬರ್ತಾ ಇಲ್ಲ, ಮತ್ತು ಗೃಹಲಕ್ಷ್ಮಿ ಯೋಜನಾ ಹಣ ಒಂದು ಬರ್ತಾ ಇಲ್ಲ. ಇನ್ನು ಉಚಿತ ಬಸ್ ಪ್ರಯಾಣ ಏನಿದೆ ಅದು ಹಾಗೆ ನಡೀತಾ ಇದೆ, ಮತ್ತು ಉಚಿತ ಕರೆಂಟ್ ಏನಿದೆ ಅದು ಕೂಡ ಏನೂ ತೊಂದರೆ ಇಲ್ಲ. ಇನ್ನು ಇನ್ನು ಯುವ ನಿಧಿ ಯೋಜನಾ ಕೂಡ ಅದು ಏನು ಕೂಡ ತೊಂದರೆ ಇಲ್ಲ. ಇವಾಗ ಹಣ ಬರ್ತಾ ಇಲ್ಲ ಅಂತಂದರೆ ಗೃಹಲಕ್ಷ್ಮಿ ಯೋಜನಾ ಹಾಗೆ ಅನ್ನಭಾಗ್ಯ ಯೋಜನಾ ಹಣ ಬರ್ತಾ ಇಲ್ಲ, ಅಕ್ಕಿ ಏನೋ ಕೊಡ್ತಾ ಇದ್ದಾರೆ, ಈ ಎರಡೂ ಹಣ ಕೂಡ ಬರ್ತಾ ಇಲ್ಲ. ಸೊ ತುಂಬಾ ಜನಗಳು ಡಿಪೆಂಡ್ ಆಗಿರೋದು ಗೃಹಲಕ್ಷ್ಮಿ ಯೋಜನಾ ಹಣದ ಮೇಲೆ. ಹಾಗಾಗಿ ಜನಗಳ ಅಭಿಪ್ರಾಯ ಏನು ಬಂದಿದೆ ಅಂದರೆ ಗೃಹಲಕ್ಷ್ಮಿ ಯೋಜನಾ ಕ್ಯಾನ್ಸಲ್ ಆಗಿದೆ ಅಂತ ತಿಳ್ಕೊಂಡಿದ್ದಾರೆ. ಸಾಕಷ್ಟು ಜನ ಕೇಳಿದರೂ ಕೂಡ ಈ ಎಲೆಕ್ಷನ್ ಆದಮೇಲೆ ಒಂದೇ ಒಂದು ಕಂತು ಕೊಟ್ಟರು, ಇವಾಗ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಇನ್ನು ಕೊಡಲ್ವಂತೆ ಅಂತೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಯಾರನ್ನು ಕೇಳಿದ್ರು ಕೂಡ ಅದೇ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇನ್ನು ವಿಪಕ್ಷದವರು ಅವರು ಕೂಡ ಹಾಗೆ ಹೇಳ್ತಾರೆ, ಸರ್ಕಾರದ ಬಳಿ ಹಣ ಇಲ್ಲ, ಸರ್ಕಾರದ ಖಜಾನೆ ಎಲ್ಲ ಖಾಲಿಯಾಗಿದೆ, ಮತ್ತು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಅಂತ ಇಟ್ಟಿದ್ದ ಹಣ ಎಲ್ಲ ಬಳಸ್ಕೊಂಡು ಖಾಲಿ ಮಾಡಾಗಿದೆ, ಇವಾಗ ಅದನ್ನು ನಾವು ಬಳಕೆ ಮಾಡೋಕ್ಕೆ ಬಿಡ್ತಾ ಇಲ್ಲ, ಹಾಗಾಗಿ ಅವ್ರ ಹತ್ರ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಅವರೆಲ್ಲ ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಸರ್ಕಾರ ಹೇಳ್ತಾ ಇದೆ, ಇವಾಗ ಎರಡೂ ಕಂತಿನ ಹಣ ಕೊಡೋದಕ್ಕೆ ಇಲ್ಲಿ ಆಲ್ಮೋಸ್ಟ್ ಆರು ಸಾವಿರ ಕೋಟಿಯಷ್ಟು ಹಣ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಇದ್ದಾರೆ. ಇವಾಗ ಹನ್ನೆರಡನೇ ಕಂತಿನ ಹಣ ಹಾಗೆ ಹದಿಮೂರನೇ ಕಂತಿನ ಹಣ ಕೊಡೋದಕ್ಕೆ ತುಂಬಾ ದೊಡ್ಡ ಮಟ್ಟದಲ್ಲಿ ಹಣ ಬೇಕಾಗುತ್ತೆ. ಇವಾಗ ಒಂದು ಕಂತು ಕೊಡೋದಕ್ಕೆ ಸುಮಾರು ಎರಡೂವರೆ ಸಾವಿರ ಕೋಟಿಯಷ್ಟು ಹಣ ಬೇಕಾಗುತ್ತೆ. ಎರಡು ಕಂತು ಮೂರು ಕಂತು ಅಂತಂದರೆ ಸುಮಾರು ಒಂದು ಆರು ಏಳು ಸಾವಿರ ಕೋಟಿಯಷ್ಟು ಹಣ ಬೇಕಾಗುತ್ತೆ. ಇವಾಗ ಸದ್ಯಕ್ಕೆ ಸರ್ಕಾರ ಅಷ್ಟು ಹಣನ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕೊಡಬೇಕಲ್ವಾ. ಇವಾಗ ಎರಡೂ ಕಂತಿನ ಹಣ ಅಂತಂದರೆ ತುಂಬ ದೊಡ್ಡ ಮಟ್ಟದಲ್ಲಾಗುತ್ತೆ. ಸೊ ಹಾಗಾಗಿ ಹಣನ ಕೊಟ್ಟಿಲ್ಲ, ಅದು ಹಾಗಾಗಿ ಲೇಟ್ ಆಗ್ತಾ ಇದೆ ಅಷ್ಟೇ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ಮಾತನ್ನೇ ಹೇಳಿದರು, ಸತ್ಯ ನಿತ್ಯ ನಿರಂತರ ಅಂತ ಹೇಳ್ಬಿಟ್ಟು. ಅಂದರೆ ಯಾವುದೇ ಕಾರಣಕ್ಕೂ ಈ ಯೋಜನೆ ಬಂದಾಗಲ್ಲ, ಎಲ್ಲ ಯೋಜನೆಗಳು ಕೂಡ ನಡೀತಾ ಇದೆ, ಕೊಡ್ತಾ ಇದ್ದೀವಿ. ಬಟ್ ಇದನ್ನು ಯಾಕೆ ಬಂದ್ ಮಾಡೋಣ ಹೇಳಿ, ಇದನ್ನು ಖಂಡಿತವಾಗ್ಲೂ ಬಂದ್ ಮಾಡಲ್ಲ. ಯಾರು ಏನೇ ಹೇಳೇ ಹೇಳಿದರೂ ಕೂಡ ಯಾರು ತಲೆ ಕೆಡಿಸ್ಕೋಬೇಡಿ, ನಾವು ಖಂಡಿತವಾಗ್ಲೂ ಹಣನ ಕೊಡ್ತೀವಿ. ಡಿಲೇ ಆದರೂ ಕೂಡ ನಿಮಗೆ ಎಷ್ಟು ತಿಂಗಳ ಹಣ ಸ್ಟಾಪ್ ಆಗುತ್ತೆ ಅಷ್ಟು ತಿಂಗಳ ಹಣನೂ ಕೂಡ ಕೊಡ್ತೀನಿ ಅಂತ ತಿಳಿಸಿದ್ದಾರೆ.
ಇವಾಗ ಈ ಎರಡು ತಿಂಗಳದ್ದು ಏನಾದರೂ ಸ್ಟಾಪ್ ಆಯಿತು ಅಂದರೆ ನಾಲ್ಕು ಸಾವಿರ ಒಟ್ಟಿಗೆ ಹಾಕ್ಕೊಡ್ತೀನಿ, ಮೂರು ತಿಂಗಳದ್ದಾಯಿತು ಅಂದರೆ ಆರು ಸಾವಿರ, ನಾಲ್ಕು ತಿಂಗಳದ್ದಾಯಿತು ಅಂದರೆ ಎಂಟು ಸಾವಿರ, ಈ ರೀತಿಯಾಗಿ ಎಷ್ಟು ತಿಂಗಳ ಹಣ ಇದೆ ಅಷ್ಟು ತಿಂಗಳದ್ದು ಕೂಡ ಖಂಡಿತವಾಗ್ಲೂ ಹಾಕ್ಕೊಡ್ತೀನಿ. ಇವಾಗ ಹಿಂದಿಂದೆಲ್ಲ ಬಿಟ್ಟು ಇವಾಗ ಮುಂದಿಂದಷ್ಟೇ ಹಾಕೋದಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಜೂನ್ ಜುಲೈದು ಕೊಡಬೇಕಾಗಿತ್ತು, ಅವು ಎರಡು ತಿಂಗಳದ್ದು ಬಿಟ್ಟು ಆಗಸ್ಟು ಸೆಪ್ಟೆಂಬರ್ದು ನಾಲ್ಕು ಸಾವಿರ ಮಾತ್ರನೇ ಕೊಟ್ಟರೆ ಅದು ಲೆಕ್ಕ ಸರಿ ಹೋಗಲ್ಲ. ನಾನು ಎಷ್ಟು ತಿಂಗಳ ಹಣ ಪೆಂಡಿಂಗ್ ಇದೆ ಎಲ್ಲನೂ ಖಂಡಿತವಾಗ್ಲೂ ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಜನಗಳ ಅಭಿಪ್ರಾಯ ಏನಾಗಿದೆ ಅಂದರೆ ಬಂದಾಗಿದೆ, ಕೊಡೋದಿಲ್ಲ, ಇನ್ನು ಕ್ಯಾನ್ಸಲ್ ಆಗಿದೆ, ಸರ್ಕಾರದ ಬಳಿ ಹಣ ಇಲ್ಲ, ಈ ರೀತಿಯಾದಂಥ ಅಭಿಪ್ರಾಯಗಳಲ್ಲಿ ಜನಗಳಲ್ಲಿ ಬರ್ತಾ ಇದೆ. ನೋಡೋಣ ಸರ್ಕಾರ ಇದೆಲ್ಲ ತಿಳ್ಕೊಂಡ್ಮೇಲೂ ಕೂಡ ಆದಷ್ಟು ಬೇಗ ಹಾಕುತ್ತಾ ಅಂತ ಹೇಳ್ಬಿಟ್ಟು ಇವಾಗ ಲೇಟೆಸ್ಟಾಗಿ ಅಪ್ಡೇಟ್ ಸಿಕ್ಕಿದೆ. ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ. ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಹಣನ ಬಿಡುಗಡೆ ಮಾಡ್ತಾರಂತೆ ಅಂತೇಳ್ಬಿಟ್ಟು ಕೆಲವೊಂದಿಷ್ಟು ಮಾಹಿತಿ ಸಿಕ್ಕಿದೆ. ಅಂದರೆ ಇವಾಗ ಹಣ ಹಣಕಾಸು ಇಲಾಖೆಯಿಂದ ಬಂದಿದೆ ಅಲ್ವಾ, ಸೊ ಇನ್ನು ಅವರು ಡ ಟ್ರೆಷರಿ ಕೊಟ್ಟು ಡಿ ಬಿ ಟಿಯಿಂದ ಫಲಾನುಭವಿಗಳ ಖಾತೆಗೆ ಬರಬೇಕು. ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಬರುತ್ತೆ ಅಂತ ಒಂದು ಒಂದು ಮಾಹಿತಿ ಸಿಕ್ಕಿದೆ. ನೋಡೋಣ ಇದೇ ತಿಂಗಳಲ್ಲಿ ಹಾಕ್ಕೊಡ್ತಾರಾ ಅಥವಾ ಮುಂದಿನ ತಿಂಗಳಲ್ಲಿ ಏನಾದರೂ ಮೂರು ಕಂತಿನ ಹಣನ ಒಟ್ಟಿಗೆ ಹಾಕ್ಕೊಡ್ತಾರಾ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡೋಣ. ಬಟ್ ಇಲ್ಲಿ ಫಲಾನುಭವಿಗಳು ಪೇಷನ್ಸಿಂದ ಕಾಯಬೇಕಷ್ಟೇ. ಇವತ್ತೇ ಬರುತ್ತೆ, ನಾಳೆನೇ ಬರುತ್ತೆ, ಈಗಲೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸರ್ಕಾರದಿಂದ ಏನು ಅಪ್ಡೇಟ್ ಬರುತ್ತೋ ಅದನ್ನು ಹೇಳ್ಬೋದು ಅಷ್ಟೇ. ಬಟ್ ಇವತ್ತೇ ಹಣ ಬರುತ್ತೆ, ನಾಳೆನೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೀವು ಕೇಳ್ಬೋದು, ಬೇರೆ ಬೇರೆ ಚಾನಲ್ಗಳೆಲ್ಲ ಹೇಳ್ತಾರಲ್ವ, ಇವತ್ತು ಈ ಜಿಲ್ಲೆಗೆ ನಾಳೆ ಇಷ್ಟು ಜಿಲ್ಲೆಗೆ ಅಂತ ಹೇಳ್ತಾರಲ್ವ ಅಂತ. ಬಟ್ ಅದು ನಿಜವಾಗ್ಲೂ ಫೇಕು. ಅವ್ರು ಎರಡು ತಿಂಗಳಿಂದನೂ ಹೇಳ್ತಾನೆ ಬಂದಿದ್ದಾರೆ. ಹಂಗಂತ ಯಾರಿಗಾದರೂ ಬಂದಿದೆಯಾ? ಯಾರೊಬ್ಬರಾದರೂ ಕಮೆಂಟ್ ಮಾಡಿದಾರಾ ನಮ್ಗೆ ಹನ್ನೆರಡು ಹದಿಮೂರನೇ ಕಂತಿನ ಹಣ ಬಂದಿದೆ ಅಂತ ಯಾರಾದರೂ ಹೇಳ್ತಿದ್ದಾರಾ? ಯಾರಿಗೂ ಕೂಡ ಬಂದಿಲ್ಲ. ಅದೆಲ್ಲ ಫೇಕ್ ನ್ಯೂಸು, ಯಾರೂ ಕೂಡ ಅದನ್ನು ನಂಬೋದಕ್ಕೆ ಹೋಗಬೇಡಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನೇ ಸಾಕಷ್ಟು ಬಾರಿ ಅಪ್ಡೇಟನ್ನು ಕೊಟ್ಟಿದ್ದಾರಲ್ವ, ಹಣ ಆದಷ್ಟು ಬೇಗ ಹಾಕ್ಕೊಡ್ತೀನಿ, ಹಣಕಾಸು ಇಲಾಖೆಯಿಂದ ನಮ್ಮ ಇಲಾಖೆಗೆ ಹಣ ಬಂದಿಲ್ಲ, ಆದಷ್ಟು ಬೇಗ ಹಾಕೋದಕ್ಕೆ ಹೇಳ್ತೀನಿ, ನಾನು ಹಾಕ್ಕೊಡ್ತೀನಿ ಅಂತ ತಿಳಿಸಿದಾರಲ್ವ. ಸೊ ಹಾಗಾಗಿ ಯಾರಿಗೂ ಕೂಡ ವರಿ ಬೇಡ, ಭಯ ಬೇಡ. ಯಾಕಂದರೆ ಈ ಒಂದು ಯೋಜನೆ ಬಂದು ಸತ್ಯ ನಿತ್ಯ ನಿರಂತರ, ಅಂದರೆ ಖಂಡಿತವಾಗ್ಲೂ ಸರ್ಕಾರ ಇರೋವರೆಗೂ ಕೂಡ ಈ ಒಂದು ಯೋಜನೆ ಕಂಟಿನ್ಯೂ ಆಗುತ್ತೆ. ಯಾರು ಏನೇ ಹೇಳಿದ್ರು ಕೂಡ ನಂಬಬೇಡಿ. ನೋಡೋಣ, ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಹಾಕ್ಕೊಡ್ತೀವಿ ಅಂತ ಹೇಳಿದಾರಲ್ವ, ಇದೇ ತಿಂಗಳಲ್ಲಿ ಹಾಕ್ತಾರಾ ಅಥವಾ ಮುಂದಿನ ತಿಂಗಳಲ್ಲಿ ಹಾಕ್ತಾರಾ? ಮತ್ತೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ಇಷ್ಟ ಆಗಿದೆ, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.